ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ಸಬ್ಸ್ಕ್ರೈಬರ್ಗಳಾಗಿ ನನ್ನ ಚಾನಲ್ಗೆ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ತಂದಿದ್ದೀನಿ. ಅದೇನು ಹೇಳುತ್ತೆ ಅಂದರೆ, ಈಗ ಅವಿಭಜಿತ ಆಸ್ತಿ ಇರುತ್ತಲ್ಲ, ಅಂದರೆ ಪಾರ್ಟಿಷನ್ ಆಗದೇ ಇರ್ತಕ್ಕಂಥದ್ದು, ಬೇರೆ ಬೇರೆ ಹಕ್ಕಿರ್ತಕ್ಕಂಥದ್ದು, ಬೇರೆ ಬೇರೆ ಒಂದು ನಾಲ್ಕೈದು ಜನ, ಇಬ್ಬರು ಮೂರು ಜನ ಇರ್ತಾರಲ್ಲ, ಅವ್ರ ಹಕ್ಕುಗಳಲ್ಲಿ ಯಾರಾದರೂ ಒಬ್ಬರು ಈ ಥರ ಪಾರ್ಟಿಷನ್ ಆಗದೆ, ಹಂಚಿಕೆ ಆಗದೆ ಅನ್ಡಿವೈಡೆಡ್ ಶೇರ್ ಅಂತೀವಲ್ಲ, ಅದನ್ನು ಮಾರಬಹುದೇ ಅನ್ನುವಂಥ ಪ್ರಶ್ನೆ. ಈ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಯಿತಾ? ಈಗ ನಿಮಗೆಲ್ಲ ಗೊತ್ತಿದೆ, ಬೇರೆ ಬೇರೆ ಸಂದರ್ಭಗಳಲ್ಲಿ ನಮಗೆ ಕೆಲವು ಆಸ್ತಿಯ ಮೇಲೆ ಮತ್ತು ಕುಟುಂಬ ಸದಸ್ಯರ ಬಾಕಿ ಕುಟುಂಬ ಸದಸ್ಯರ ಜೊತೆ ಸಮಾನವಾದ ಹಕ್ಕು ಬರುತ್ತೆ. ಯಾವಾಗಂದರೆ ಪಿತ್ರಾರ್ಜಿತ ಆಸ್ತಿ. ನಿಮ್ಮಲ್ಲಿ ಎಲ್ಲಿ ತನಕ ಒಂದು ವಿಭಾಗ ಆಗೋದಿಲ್ಲ, ಪಾರ್ಟಿಷನ್ ಆಗೋದಿಲ್ಲ, ವಾಟ್ನಿ ಆಗೋದಿಲ್ಲ, ಅಲ್ಲಿ ತನಕ ಕುಟುಂಬ ಸದಸ್ಯರ ಜೊತೆ ಜಾಯಿಂಟಾಗಿ ನೀವು ಆ ಒಂದು ಪ್ರಾಪರ್ಟಿಗೆ ಓನರ್ ಆಗಿರ್ತೀರ. ಆ ಸಂದರ್ಭವನ್ನು ಅಲ್ಲಿ ನಿಮಗೆ ಶೇರ್ ಇರುತ್ತಲ್ಲ, ಅದು ಡಿವೈಡೆಡ್ ಶೇರ್ ಅಲ್ಲ, ಅನ್ಡಿವೈಡೆಡ್ ಶೇರ್ ಅಂತ, ಅವಿಭಜಿತ ಶೇರು ಅಂತೀವಿ. ಎಲ್ಲರೂ ಸಮಾನವಾಗಿ ಹಕ್ಕಿರುತ್ತೆ ಮತ್ತು ಎಲ್ರಿಗೂ ಆ ಆಸ್ತಿ, ಕುಟುಂಬದ ಆಸ್ತಿ ಏನಿದೆ ಪಿತ್ರಾರ್ಜಿತ, ಅದರಲ್ಲಿ ಸಮಾನವಾದ ಹಕ್ಕಿತ್ತು. ಸಪೋಸಿಂಗ್ 10 ಎಕರೆ ಜಮೀನಿದ್ದರೆ, 5 ಜನ ಇದ್ದರೆ ಒಬ್ಬೊಬ್ರಿಗೂ 2 ಎಕರೆ ಬರುತ್ತೆ ಒಂದು. ಮತ್ತು ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಗಂಡ ಹೆಂಡತಿ ಒಟ್ಟಿಗೆ ಪ್ರಾಪರ್ಟಿ ಕೊಂಡಿರ್ತಾರೆ, ಖರೀದಿ ಮಾಡಿರ್ತಾರೆ, ಅಥವಾ ಇಬ್ಬರು ಸ್ನೇಹಿತರು ಒಟ್ಟಿಗೆ ಪರ್ಚೇಸ್ ಮಾಡಿರ್ತಾರೆ, ಜಾಯಿಂಟ್ ಓನರ್ ಆಗಿರ್ತಾರೆ, ಜಂಟಿ ಮಾಲೀಕತ್ವ ಇರುತ್ತೆ. ಅವರಿಬ್ಬರಿಗೂ ಆಸ್ತಿಯ ಮೇಲೆ 50 ಭಾಗ ಆ ಹಕ್ಕಿರುತ್ತೆ. ಅಥವಾ 3 ಜನ ತೊಗೊಂಡಿದ್ರೆ ಅಷ್ಟಾಗುತ್ತೆ, ಮತ್ತು 3 ಭಾಗ ಆಗುತ್ತೆ, ಗೊತ್ತಾಯ್ತಾ? ಆ ಒಂದು ಅವಿಭಜಿತ ಅಂದರೆ ಅನ್ಡಿವೈಡೆಡ್ ಪ್ರಾಪರ್ಟಿ ಏನಿದೆ ಅಲ್ಲಿರ್ತಕ್ಕಂಥ ಅನ್ಡಿವೈಡೆಡ್ ಶೇರು, ಅವಿಭಜಿತ ಶೇರು ನಿಮ್ಮ ಭಾಗ ಏನಿದೆ ಅದನ್ನು ಮಾರ್ಕೋಬಹುದೇ ಪಾರ್ಟಿಷನ್ ಮಾಡ್ಕೊಳ್ಳೋಕ್ಕಿಂತ ಮೊದಲೇ? ಸ್ವಾಯತ್ತ ಇರ್ಬೋದು, ಪಿತ್ರಾರ್ಜಿತ ಇರ್ಬೋದು, ಅಥವಾ ಜಾಯಿಂಟಾಗಿ ಕೊಂಡಿದ್ದಂಥ ಖರೀದಿ ಮಾಡಿದಂಥ ಆಸ್ತಿನ ಅನ್ನೋ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಆ ಪ್ರಶ್ನೆಗೆ ಉತ್ತರವನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದಕ್ಕಿಂತ ಮೊದಲು ನಿಮಗೊಂದು ವಿಷಯ ಹೇಳ್ತೀನಿ. ಈ section 44 transfer of property act ಏನು ಹೇಳುತ್ತೆ ಅಂದರೆ, ಒಬ್ಬ ಕೋ ಶೇರರು ತನಗೆ ಯಾವುದೇ ಆಸ್ತಿಯಲ್ಲಿ ಅವಿಭಜಿತ ಆಸ್ತಿ ಶೇರ್ ಇದ್ದರೆ, ಅಂದರೆ ಡಿವೈಡ್ ಆಗದೇ ಇರುವಂಥ ಶೇರ್ ಇದ್ದರೆ ಅದನ್ನು ಆತ ಮಾರಬಹುದು ಅಂತ ಹೇಳುತ್ತದು. ಆದರೆ ಅದು ಮತ್ತೊಂದು ಹೇಳುತ್ತೆ, ಅದು ಯಾವುದೋ ಭೂಮಿನೋ ಸೈಟೋ ಇನ್ನೇನೋ ಆದರೆ ಮಾರಬಹುದು, ಆದರೆ ಮನೇನೇನಾದರೂ ಒಂದು ಮನೆಯಲ್ಲಿ ಯಾರಿಗಾದರೂ ಒಂದು 4-5 ಜನಕ್ಕೆ ಒಂದು ಮನೆಯಲ್ಲಿ ಹಕ್ಕಿದ್ರೆ ಎಲ್ರಿಗೂ ಒಂದೊಂದು ಭಾಗ ಅಂತಿದ್ದರೆ ಆ ಕುಟುಂಬದ ಸದಸ್ಯ ಯಾರು ಕೊಳ್ತಾನೆ ಅದನ್ನು, ಒಬ್ಬ ಕುಟುಂಬದ ಸದಸ್ಯದಿಂದ ಯಾರು ಕೊಳ್ತಾನೆ ಆತ ಕುಟುಂಬದ ಸದಸ್ಯ ಅಲ್ಲದೆ ಹೋದರೆ ಜಾಯಿಂಟಾಗಿ ಅವ್ರ ಜೊತೆ ಬದುಕೋಕ್ಕಾಗಲ್ಲ, ಪೊಸೆಷನ್ ತೊಗೊಳಕ್ಕಾಗಲ್ಲ ಅನ್ನೋ ಮಾತನ್ನು ಆ ಒಂದು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿಯ ಸೆಕ್ಷನ್ 44 ಹೇಳುತ್ತೆ. ಅದರ ಅರ್ಥ, ನೀವು ಯಾವುದೇ ಭೂಮಿ ಅಥವಾ ಸ್ಥಳ ಏನು ಕೊಂಡ್ಕೊಳ್ತೀರ ಒಬ್ಬ ಸದಸ್ಯನಿಂದ, ಆ ಒಂದು ಪಾರ್ಟಿಷನ್ ಆಗದೇ ಇರೋ ಪ್ರಾಪರ್ಟಿ ಅನ್ಡಿವೈಡೆಡ್ ಶೇರು, ಅದು ಒಟ್ಟಿಗೆ ನೀವು ಜಾಯಿಂಟಾಗಿ ಅವ್ರ ಜೊತೆ ಅನುಭವಿಸೋಕ್ಕಾದ್ರೆ ಅನುಭವಿಸೋದು, ಬಾಕಿ ಸದಸ್ಯರ ಜೊತೆಗೆ, ಕುಟುಂಬ ಸದಸ್ಯರ ಜೊತೆಗೆ, ಯಾರು ಮಾರ್ತಾನೋ ಆ ಕುಟುಂಬ ಸದಸ್ಯರ ಜೊತೆಗೆ. ಆದರೆ ಈಗ ಮನೆ ಮಾರಿಬಿಡ್ತಾನಪ್ಪ, ನಾಲ್ಕೈದು ಜನ ಒಟ್ಟಿಗೆ ವಾಸ ಮಾಡ್ತಾಯಿದ್ದಾರೆ, ಅಲ್ಲಿ ಒಂದು ಭಾಗ ಮಾರಿಬಿಡ್ತಾನೆ ಒಬ್ಬನು, ಪಾರ್ಟಿಷನ್ ಆಗಿಲ್ಲ, ಮಾರಿಬಿಟ್ನಪ್ಪ. ಮಾರಿದ ಕರೆಕ್ಟು, ಆದರೆ ಆ ಒಂದು ಮಾರಿದ ಭಾಗದಲ್ಲಿ ಕೊಂಡವನು ಬಂದು ವಾಸ ಮಾಡೋಕ್ಕಾಗತ್ತಾ ಬಾಕಿ ಸದಸ್ಯರ ಜೊತೆಗೆ? ಇಲ್ಲ ಅಂತ ಕಾನೂನು ಹೇಳುತ್ತೆ. ಇದೇ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ ಬಂದಿತ್ತು. ಒಬ್ಬರು ಬಾಂಬೆ ಹೈಕೋರ್ಟ್ ನಾಗ್ಪುರ್ ಬೆಂಚಿಂದ ಬಂದಂಥದ್ದು. ಅಲ್ಲಿ ಒಬ್ಬ ತಂದೆ ಸತ್ತು ಹೋಗ್ತಾರೆ. ಆ ತಂದೆಗೆ ಇಬ್ಬರೇ ಮಕ್ಕಳು, ಒಬ್ಬಳೆ ಹೆಣ್ಣು ಮಗಳು, ಒಬ್ಬ ಗಂಡು ಮಗ. ಆಯಿತಾ? ಅವನೇನು ಮಾಡ್ತಾನೆ, ತನ್ನ ಶೇರಿಗೆ ಏನು ಬರುತ್ತೋ ಅದಕ್ಕಿಂತ ಶೇರಿಗೆ ಏನು ಅರ್ಧ ಭಾಗ ಇದೆ ಅದಕ್ಕಿಂತ ಜಾಸ್ತಿನ ಬೇರೆಯವ್ರಿಗೆ ಮಾರಿಬಿಡ್ತಾನೆ ಹುಡುಗ. ಆಗ ಆತನ ಸೋದರಿ ಪಾರ್ಟಿಷನಿಗೆ ದಾವ ಹಾಕ್ತಾಳೆ, ಅದು ಅವಳ ಥರ ಆಗತ್ತೆ. ನಂತರ ಬಾಂಬೆ ಹೈಕೋರ್ಟು ಕೂಡ ಅದೇ ತಿಳಿಯುತ್ತೆ. ಅದ್ರ ವಿರುದ್ಧ ಪರ್ಚೇಸರು ಸುಪ್ರೀಂ ಕೋರ್ಟಿಗೆ ಸಿವಿಲ್ ಅಪೀಲ್ ಹಾಕ್ಕೊಂಬರ್ತಾರೆ. ಗೊತ್ತಾಯ್ತಾ? ಆ ಸಿವಿಲ್ ಅಪೀಲ್ನಲ್ಲಿ ಸುಪ್ರೀಂ ಕೋರ್ಟು ವಾದ ವಿವಾದಗಳನ್ನು ಕೇಳಿ ಕೆಳಗಡೆ ಕೋರ್ಟಿನ ತೀರ್ಮಾನಗಳನ್ನು ಅವಲೋಕಿಸಿ ಹೇಳುತ್ತೆ, ನೀವು ರಿಸ್ಕಲ್ಲಿ ತೊಗೊಂಡಿದ್ದೀರ, ಭೂಮಿ ತೊಗೊಂಡಿದ್ದೀರಾ, ಆದರೆ ನಿಮಗೆ ಯಾರು ಮಾರಿದಾನೆ ಕುಟುಂಬ ಸದಸ್ಯ, ಅವನಿಗೆ 50% ಭಾಗ ಮಾತ್ರ ಹಕ್ಕಿತ್ತು. ಆ 50 ಭಾಗ ಬಿಟ್ಟು ಜಾಸ್ತಿ ಭಾಗ 65 ಭಾಗವನ್ನು ಮಾರಿದ್ದಾನೆ, ಅದು ಮಾರಕ್ಕೆ ಬರೋದಿಲ್ಲ. ಆದ್ದರಿಂದ ಈ 50 ಭಾಗ ಏನು ನೀವು ಕೊಂಡಿದ್ದೀರಾ ಅದರ 15 ಭಾಗವನ್ನು ಮಹಿಳೆಗೆ ಬಿಟ್ಕೊಡ್ಬೇಕಾಗತ್ತೆ. ಆಕೆ ಸೇಲ್ ಡೀಡಲ್ಲಿ ಒಂದು ಪಾತ್ರ ವಹಿಸಿಲ್ಲ, ಯಾವುದೇ ಅವಳು ನಿಮಗೆ ಮಾರಿಲ್ಲ, ಆದ್ದರಿಂದ ಆಕೆಗೆ ಸಂಪೂರ್ಣ ಆಸ್ತಿಯಲ್ಲಿ ಅರ್ಧ ಭಾಗ ಆಕೆಗೆ ಹೋಗುತ್ತೆ ಅಂತ ಪಾರ್ಟಿಷನ್ ಮಾಡ್ತಾರೆ. ಮತ್ತು ಅವರಿಗೆ ಆ ಸ್ವಾಧೀನವನ್ನು ಅವರು ವಹಿಸ್ಕೊಡ್ಬೇಕು ಅನ್ನೋ ಮಾತನ್ನು ಹೇಳುತ್ತೆ. ಕುಟುಂಬದಲ್ಲಿ ಪಾರ್ಟಿಷನ್ ಆದರೆ, ವಿಭಾಗ ಆದರೆ ಮಾತ್ರ ಆತ ಒಂದು ತಾನು ಕೊಂಡ ಭಾಗದ ಸ್ವಾಧೀನವನ್ನು ಪಡಿತಾನೆ. ಅಲ್ಲಿ ತನಕ ಬರೇ ಮಾಲೀಕನಾಗಿರ್ತಾನೆ, ಸ್ವಾಧೀನವಿಲ್ಲದ ಮಾಲೀಕತ್ವ ಆಗಿರುತ್ತೆ ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಆದ್ದರಿಂದ ಈ ತೀರ್ಪಿನ ಒಂದು ಪ್ರಿನ್ಸಿಪಲ್ ಏನಂದರೆ, ತಾವೇನು ತಿಳ್ಕೊಬೋದು ಅಂದರೆ, ತಾವು ಯಾವುದೇ ಜಾಯಿಂಟ್ ಫ್ಯಾಮಿಲಿ ಅಥವಾ ಯಾವುದೇ ಪ್ರಾಪರ್ಟಿಗೆ ಜಾಯಿಂಟಾಗಿ ಓನರ್ ಆಗಿದ್ದರೆ, ಇನ್ನೊಬ್ಬರ ಜೊತೆ, ಒಬ್ಬರ ಜೊತೆ, ಇಬ್ಬರ ಜೊತೆ, ಮೂರು ಜೊತೆ ಸ್ವಾಯತ್ತ ಇರ್ಬೋದು, ಅಥವಾ ಸ್ವಂತ ಕೊಂಡಿದ್ದಿರ್ಬೋದು, ಅಥವಾ ಬೇರೆ ನಿಮ್ಮ ತಂದೆ ತಾಯಿಗಳು ಗಳಿಸಿ ಸತ್ತು ಹೋದ ಮೇಲೆ ನೀವು ಅದನ್ನು ಗಳಿಸಿರ್ಬೋದು, ಅಥವಾ ಪಿತ್ರಾರ್ಜಿತ ಆಸ್ತಿ ಇರ್ಬೋದು. ಅಲ್ಲಿರ್ತಕ್ಕಂಥ ಡಿವೈಡ್ ಆಗದೇ ಇರತಕ್ಕಂಥ ಆಸ್ತಿಯ ಭಾಗವನ್ನು ನೀವು ಮಾರ್ಬೋದು. ಯಾರು ಕೊಳ್ತಾರೋ ಅವರಿಗೆ ಅದು ಮಾಲೀಕತ್ವ ವರ್ಗಾವಣೆ ಆಗುತ್ತೆ. ಆದರೆ ಸ್ವಾಧೀನ ವರ್ಗಾವಣೆ ಆಗೋದಕ್ಕೆ ಆ ಕುಟುಂಬದಲ್ಲಿ ಪಾರ್ಟಿಷನ್ ಆಗಬೇಕು, ಕಾನೂನು ಪ್ರಕಾರವಾಗಿ ಕೋರ್ಟಿನ ಮೂಲಕ ಅಥವಾ ನೀವಾಗಿ ಮಾಡಿಕೊಂಡು ಆಗ ಮಾತ್ರ ಸ್ವಾಧೀನವನ್ನು ವರ್ಗಾಯಿಸಲು ಸಾಧ್ಯ ಅಂತಕ್ಕಂಥ ಮಾತನ್ನು ಈ ತೀರ್ಪು ಹೇಳಿದೆ. ಈ ತೀರ್ಪು ಒಂದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಅಂತ ಹೇಳ್ಬೋದು. ಕೋಶೇರರು ಮಾರ್ಬೋದೇ ಬಿಡ್ಬೋದೇ, ಮಾರಿದ್ರೆ ಏನಾಗುತ್ತೆ, ಆಸ್ತಿಗೆ ಆಸ್ತಿ ಕೊಂಡಾತನಿಗೆ ಆಗ್ತಕ್ಕಂಥ ಸಂದರ್ಭಗಳು ಏನು, ಏನು ಒದಗುತ್ತೆ ಅನ್ನೋದ್ರ ಬಗ್ಗೆ ತೀರ್ಮಾನ ಮತ್ತು ತೀರ್ಪು. ಈ ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.